ವಿಚಾರ ಮಾಡು. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ದೇವಾದಿದೇವತೆಯಾದಂತಹ ಪಶುಪತಿನಾಥೇಶ್ವರ ಹಾಗೂ ಗಂಗಾದೇವಿಯನ್ನು ನಮಸ್ತಾ ಆ ಧನ್ವಂತರಿಗೆ ಸರ್ವ ರೋಗವನ್ನು ನಿವಾರಣೆ ಮಾಡು, ಎಲ್ಲರದ್ದು ಇಡೀ ಜಗತ್ತಿನ ರೋಗಗಳು ಅದನ್ನು ನಿವಾರಣೆ ಮಾಡು ಎನ್ನುವುದಾಗಿ ಬೇಡ್ತಾ ನೋಡಿ, ಏನು ವಿಚಿತ್ರ ವಿಶೇಷ ಅಂದರೆ ಮನುಷ್ಯ ಹೇಗೆ ಜೀವನ ಮಾಡಬೇಕು ಹೇಳುವುದಕ್ಕೆ ಇವರು ಕುಟುಂಬ ಉದಾಹರಣೆ. ಅದರಲ್ಲೂ ಇವರ ತಂದೆಯವರು, ನಾನು ಇದು ಏನೋ ಒಂದು ಮುಖಸ್ತುತಿಯಾಗಿರ್ಬೋದು, ನಾ ಮೊದಲಿಂದನೂ ಇವ್ರ ಹತ್ರ ಎಲ್ಲ ಹೇಳ್ತಿದ್ದೆ ಹೇಗಿರಬೇಕು ವ್ಯಕ್ತಿ ಅನ್ನೋದು. ಇವರು ಎಂಗೇಜ್ಮೆಂಟ್ ಆಗಬೇಕಾದ್ರೆ ಅಲ್ಲಿ ಕಡ್ತೋಕಾಗಿ ಬಂದಾಗ ಇವರ ತಂದೆಯವರು ಎಲ್ಲಿದ್ದಾರೆ ಹೇಳೋದನ್ನ ಗುಡ್ಡದ ಮೇಲೆ ಹುಡುಕಿದ್ವಿ. ಎಂಜೇ ಎಂಗೇಜ್ಮೆಂಟ್ ಆಗುವನ್ನ ಹುಡುಗನ ಅಪ್ಪ ಎಲ್ಲಿದ್ದಾನೆ? ಗುಡ್ಡದ ಮೇಲಿದ್ದಾನೆ. ಹುಡುಕೊಂಡು ಕರ್ಕೊ ಬಂದರು. ಅಂದರೆ ಪ್ರಕೃತಿಯ ಜೊತೆಯಲ್ಲಿ ನೋಡಿ ಒಂದು ಸಲ ಗಮನಿಸಿ ಅವ್ರನ್ನ, ಅವ್ರು ಇರುವುದು, ಅವ್ರಿಗೆ ಯಾವುದೇ ರೀತಿಯ ಅಂಥ ಡ್ರೆಸ್ ಮಾಡ್ಕೊಳ್ಳೋದು ಅಥವಾ ಕೃತಕವಾಗಿ ಏನೋ ಕಿರೀಟ ಹಾಕ್ಕೊಳ್ಳೋದು, ಕುಂಕುಮ ಬಿಡೋದು, ಏನೂ ಇಲ್ಲ. ಏನೂ ಇಲ್ಲ ಅಂದರೆ ಏನೂ ಇಲ್ಲ. ಒಬ್ಬ ವೇದನ ವೇದವನ್ನು ಅನುಸರಣೆ ಮಾಡುವಂಥ ಋಷಿ ಅವರು ದೇವರಾತ್ರನ್ನು ಅತಿ ಹತ್ತಿರದಿಂದ ಬಲ್ಲವರು. ಹೇಗೆ ಜೀವನವನ್ನು, ಸುಖ ಜೀವನವನ್ನು ಅನುಭವಿಸ್ಬೇಕು ಎನ್ನುವುದನ್ನು ಅವರ ಜೀವನವನ್ನು ನೋಡಿ ಕಲ್ತ್ರೆ ಸಾಕು, ಮತ್ತೇನು ಬೇಡ. ನೀವು ಇಲ್ಲಿ ಏನೇನೋ ತಾಪತ್ರಯವನ್ನು, ರೋಗ ಆಗಿರ್ಬೋದು, ಮಾನಸಿಕವಾಗಿ ಕ್ಲೇಶ ಆಗಿರ್ಬೋದು, ಅದನ್ನು ಇಟ್ಕೊಂಡು ಇಲ್ಲಿ ಬರ್ತೀರ. ಇಲ್ಲಿ ಅಮೂಲ್ಯವಾದ ರತ್ನ ಯಾರು ಅಂದರೆ ಅವರೇ. ಒಂದು ಬಾರಿ ಅವರ ಜೀವನ ಕ್ರಮವನ್ನು ನೋಡ್ಬಿಡಿ. ಯಾರಿಗೂ ವಿಪರೀತವಾಗಿ ಪ್ರತಿಕ್ರಿಯೆ ಕೊಡುವುದಿಲ್ಲ, ಯಾರಿಗೂ ಈ ಷಡ್ ವೈರಿ ವರ್ಗಗಳು ಹೇಳ್ತಾರಲ್ಲ, ಕಾಮ ಕ್ರೋಧ ಲೋಭ ಮೋಹ ಯಾವುದು ಲವಲೇಶವೂ ಕಾಣುವುದಿಲ್ಲ ಅವರು. ಅದನ್ನು ಆ ರೀತಿ ಜೀವನ ಮಾಡಬಹುದಾ ಎನ್ನುವುದಾಗಿ ನಮ್ಮಿಂದ ಹಿಡಿದು ಎಲ್ಲರೂ ಈಗಿನ ಪ್ರಕೃತಿಯಲ್ಲಿ ಆ ಮೊಬೈಲು, ಈಗಿನ ಏನು ಆಧುನಿಕವಾದ ಅಂತಹ ಉಪಕರಣಗಳು ಇವೆಯಲ್ಲ, ಅದರ ಕಾಲದಲ್ಲಿ ನಮ್ಮ ಜೀವನ ಕ್ರಮವೇ ಋಷಿ ಜೀವನ ಪರಂಪರೆ ಇದೆಲ್ಲ ಭಾಷಣಕ್ಕೆ ಅಷ್ಟೇ. ವಾಸ್ತವವಾಗಿ ಹೇಗಿರಬೇಕು ಎನ್ನುವುದು ಯಾರಿಗೂ ಕಲ್ಪನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅದನ್ನು ಕಲ್ಪನೆಯನ್ನು ಸಾಕಾರ ಮಾಡ್ಕೊಳ್ಬೇಕು ಅಂದರೆ ಅವರನ್ನು ನೋಡಬೇಕು. ಏನು ವಿಶೇಷ ವಿಚಿತ್ರ ಅಂದರೆ, ನನಗೆ ಫಸ್ಟ್ ಬಂದಾಗ, ಮೊದಲು ಬಂದಾಗ ನಾನು ಯಾರು ಹಿರಿಯ ಕಂಡ್ರೂ ಹೋಗಿ ನಮಸ್ಕಾರ ಮಾಡ್ತಿದ್ದೆ. ಇವರು ಏನು ಮಾಡಿದ್ರೂ ನಮಸ್ಕಾರ ಮಾಡಿಸ್ಕೊಳ್ಳೋದಿಲ್ಲ. ಯಾಕೆ ಯಾರು ಯಾಕೆ ಹಿಂಗೆ ಮಾಡ್ತಾರೆ? ಕಡೆಗೆ ಅವರೇ ಒಂದು ದಿವಸ ಉತ್ತರ ಕೊಟ್ಟರು, ನಿನ್ನಲ್ಲೂ ಪರಮಾತ್ಮ ಇದ್ದಾನೆ, ನನ್ನ ಹತ್ರ ಪರಮಾತ್ಮ ಇಲ್ಲ, ಅವಶ್ಯಕತೆಯೇ ಇಲ್ಲ, ಎರಡೂ ದೇವತೆ. ಅದರ ಸಾಕ್ಷಾತ್ಕಾರ ಮಾಡಲಿಕ್ಕೆ, ಅದರ ತೆರೀಲಿಕ್ಕೆ, ಆ ಪೊರೆಯನ್ನು ತೆರೀಲಿಕ್ಕೆ ನೀನು ಸಮರ್ಥನ ನಾನು ಸಮರ್ಥನ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲ. ಯಾರು ದೊಡ್ಡವರು ಯಾರು ಸಣ್ಣವರು ಅವನಿಗೆ ಗೊತ್ತು. ಹಾಗಾಗಿ ಆ ನಮಸ್ಕಾರ ಬೇಡ ನನಗೆ. ಯಾಕೆ ಅಂದರೆ ಒಂದು ಶೇಷ ಉಳಿತು. ಆಶೀರ್ವಾದ ಮಾಡಿದ್ರೆ ನಾವು ಮಾಡಂತಹ ತಪಶಕ್ತಿಯಲ್ಲಿ ಒಂದಿಷ್ಟನ್ನು ದಾರಿ ಎರೆದು ಕೊಡಬೇಕು. ನಾವು ತಿಳ್ಕೊಳ್ತೇವೆ ಆಶೀರ್ವಾದ ಮಾಡೋವನು ದೊಡ್ಡವನು, ಇಲ್ಲ ಇವನು ಸಣ್ಣವನು ಅನ್ನೋದಾಗಿ. ಹಾಗಲ್ಲ ಅಂತ ನೋಡಿ. ಅಸ್ಪೃಶ್ಯ ಅಸ್ಪೃಶ್ಯ ಹೇಳುವುದು ತಲೆಯಲ್ಲಿ ತೆಗೆದುಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಜನರಿಗೆ, ಅಲ್ವಾ? ಈ ಪ್ರತಿಯೊಬ್ಬರಿಗೂ ಇವನು ಹರಿಜನರ ಜಾತಿ, ಇವನು ಮತ್ತಾವುದೋ ಜಾತಿ, ಇವನು ಅಸ್ಪೃಶ್ಯ, ಅವನನ್ನು ಮುಟ್ಲಿಕ್ಕೆ ಮುಟ್ಟಬಾರದು. ಇದು ನಮ್ಮ ಹಿಂದೂ ಧರ್ಮದಲ್ಲಿ ರಾಜಕೀಯ ವ್ಯಕ್ತಿಗಳು ಮಾಡಿದಾರ ಏನ, ಅದರಲ್ಲೂ ಹೆಂಗಸರಿಗೆ ಹೆಚ್ಚಿರಬೇಕು. ಆರೋಪ ಮಾಡೋದು ಅಲ್ಲ, ವಾಸ್ತವ ಹೇಳ್ತಾ ಇದ್ದಾನೆ. ಅನೇಕ ಜನರ ಈ ನಮ್ಮವರಲ್ಲೂ ಹಾಗೆ ಎಲ್ಲರಲ್ಲೂ ಶಾಸ್ತ್ರ, ಈ ಜಾತಿಯವರು ಮುಟ್ಟಬಾರ್ದು, ಆ ಜಾತಿಯವರು ಮುಟ್ಟಬಾರ್ದು ಇದೆ. ಇದನ್ನೆಲ್ಲ ಇಲ್ಲಿ ತೊಂಬತ್ತು ಪರ್ಸೆಂಟು ಹೋಗಲಾಡ್ಸಿಕ್ಕೆ ಹೋಗಿದ್ದಾರೆ ಆ ಯತಿವರ್ಯರು. ಹೇಗೆ ಜೀವನ ಮಾಡಬೇಕು, ಏನೂ ಭಯ ಭೇದ ಭಾವ ಇಲ್ಲದೆ ಒಂದೇದು. ಹಾಗಂತೇಳಿ ಎಲ್ಲರನ್ನೂ ಸ್ಪರ್ಶನ ಮಾಡಲಿಕ್ಕೆ ಅಡ್ಡಿಲ್ವಾ? ಇಲ್ಲ, ನಮ್ಮ ಹಿಂದೂ ಧರ್ಮ ಒಪ್ ಒಪ್ಪಲಿಲ್ಲ. ಏನು ವಿಚಿತ್ರ ಅಂದರೆ, ಇವರು ಹೋಮ ಮಾಡ್ತಾ ಇರ್ತಾರಲ್ಲ, ಆವಾಗ ಪ್ರಯೋಗದಲ್ಲಿ ಹೇಳ್ತಾರೆ, ನಿಮ್ಗೆ ಸಂಸ್ಕೃತದಲ್ಲಿ ಹೇಳೋದಕ್ಕೆ ಅದು ಪೂರ್ಣ ಅರ್ಥ ಆಗೋದಿಲ್ಲ. ಏನಪ್ಪ ಅಂದರೆ, ಸರ್ವತ್ರ ಛೇದನ ಭೇದನ ಖನನ ನಿರಸನ ಆತ್ಮಾಭಿಮರ್ಶನೇಶು ಅಪ ಉಪಸ್ಪೃಶ್ಯೇಶು. ಯಾವಾಗ ಕೈ ತೊಕ್ಕೊಳ್ಬೇಕು ಅಂದರೆ, ತನ್ನನ್ನು ತಾನು ಸುಮ್ಮ ಸುಮ್ಮನೆ ಮುಟ್ಕೊಳ್ಬಾರ್ದು, ಆವಾಗ ಕೈಯನ್ನು ತಕ್ಕೊ ತೊಕ್ಕೊಳ್ಬೇಕು ಹೇಳಿ. ಸುಮ್ಮ ಸುಮ್ಮನೆ ಯಾರನ್ನು ಯಾರೂ ಮುಟ್ಟಬಾರ್ದು, ತನ್ನನ್ನು ತಾನು ಮುಟ್ಕೊತಾ ಇರೋ, ಈ ಇಲ್ಲಿ ಕೆರ್ಕೊಳ್ಳೋದು ಮಾಡಬಾರ್ದು, ರಿಸ್ಟ್ರಿಕ್ಷನ್ನೇ ಇದೆ ಶಾಸ್ತ್ರದಲ್ಲಿ. ಮತ್ತೊಬ್ಬರನ್ನು ಮುಟ್ಟುವುದು ಕಡೆಗಾಯ್ತು. ಅಸ್ಪೃಶ್ಯ ಹೇಳೋದಕ್ಕೆ ಇದು ಅರ್ಥ. ಅರ್ಥ ಆಯ್ತಾ? ಸುಮ್ಮ ಸುಮ್ಮನೆ ಯಾವ ಕೆಲಸವನ್ನು ಅನವಶ್ಯಕವಾಗಿ ಮಾಡಬಾರ್ದು. ಇದಕ್ಕೆ ರಾಜಕೀಯ ಬಣ್ಣವನ್ನು ಬಡಿದು ಏನೇನೋ ಕೊಡ್ತಾ ಇದ್ದಾರೆ, ಆದರೆ ಇದು ವಾಸ್ತವ ಅಂತ. ತನ್ನನ್ನೇ ತಾನು ಸುಮ್ಮನೆ ಮುಟ್ಕೊಳ್ಬಾರ್ದು. ಇದರ ಇದನ್ನ ಜಾತಿ ಭೇದ ಏನೇನೋ ಕಟ್ಟುದು, ಇದು ಸುಳ್ಳೆ, ಜನರ ಭ್ರಾಂತಿ. ಅದು ನಮ್ಮ ಹಿಂದೂ ಧರ್ಮದಲ್ಲಿ ಲವಲೇಶವೂ ಇಲ್ಲ. ಹಾಗಾಗಿ ಈ ಹಿಂದೂ ಧರ್ಮದ ವಿಶೇಷವನ್ನು ಒಂದು ಎರಡು ಮಾತಿನಲ್ಲಿ ಶ್ರೀಧರ್ ಭಟ್ರು ಒಂದೆರಡು ಮಾತು ಹೇಳು ಇದ್ರ ಬಗ್ಗೆ.
ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಗುರುಗಳಿಗೆ ನಮಸ್ಕರಿಸುತ್ತಾ, ಬ್ರಹ್ಮರ್ಷಿ ದೇವರಾತರಿಗೆ ನಮಸ್ಕರಿಸುತ್ತಾ, ಪಶುಪತಿನಾಥನಿಗೆ ಹಾಗೂ ಗಂಗಾಮಾತೆಗೆ ನಮಸ್ಕರಿಸುತ್ತಾ, ಧರ್ಮದ ಕುರಿತು, ನಮ್ಮ ಹಿಂದೂ ಧರ್ಮದ ಕುರಿತು ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತ ಹೇಳಿದ್ದಾರೆ. ಅಷ್ಟೊಂದು ಶಕ್ತಿ ನನ್ನಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೂ ಕೂಡ ನನಗೆ ತಿಳಿದಂತಹ ಒಂದೆರಡು ಧರ್ಮ ಧಾರ್ಮಿಕವಾದಂತಹ ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧರ್ಮ ಧರ್ಮ ಅಂದರೆ ಏನು ಅಂತ ಮೊದಲನೇದಾಗಿ ಪ್ರಶ್ನೆ ಬರ್ತದೆ. ಧರ್ಮ ಅಂತಂದರೆ ತತ್ವ ಅಂತ ನಾವು ಹೇಳಬಹುದು. ತತ್ವ, ಅದರಲ್ಲಿರುವಂತಹ ಒಂದು ಮರ್ಮವೇ ಧರ್ಮ. ಈಗ ನಮ್ಮ ಹಿಂದೂ ಧರ್ಮ ಹಿಂದೂ ಧರ್ಮ ಅಂದರೆ ಹಿಂದುವಿನ ಆಚರಣೆಯಲ್ಲಿರುವಂತಹ ಏನು ತತ್ ತತ್ವ ಇದೆಯೋ ಆ ತತ್ವವೇ ಧರ್ಮವಾಗಿ ನಮಗೆ ಗೊತ್ತಾಗ್ತದೆ. ಭಗವಂತ ಹೇಳ್ತಾನೆ, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ ಅಂತ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಅಂದರೆ ನಮ್ಮ ಧರ್ಮದಲ್ಲಿ ನಮಗೆ ನಿಧನವೇ ನಿಧನವಾದರೂ ಮರಣವಾದರೂ ಲೇಸು, ಆದರೆ ಪರಧರ್ಮ ಹೇಳುವಂತಹದ್ದು ಭಯವನ್ನು ಉಂಟು ಮಾಡ್ತದೆ ಅಂತ ಹೇಳ್ತಾರೆ. ಸ್ವಧರ್ಮೇ ನಿಧನಂ ಶ್ರೇಯ ಅಂದರೆ ನಮ್ಮ ಧರ್ಮದಲ್ಲಿ ನಾವು ಮಾಡುವಂತಹ ಕಾಯಕದ ಧರ್ಮದಲ್ಲಿ ನಮಗೆ ನಿಧನವಾದರೂ ಕೂಡ ಅದು ನಮಗೆ ಶ್ರೇಯವೇ. ನಮಗೆ ತಿಳಿದೇ ಇರುವ ತಿಳಿದೇ ಗೊತ್ತಿಲ್ಲದೇ ಇರುವಂತಹ ಒಂದು ತತ್ವದಲ್ಲಿ ಕೆಲಸದಲ್ಲಿ ನಾವು ತೊಡಗಿಕೊಂಡ್ರೆ ಅದು ನಮಗೆ ಭಯವನ್ನು ಉಂಟು ಮಾಡ್ತದೆ. ಕಾಯಕವೇ ಕೈಲಾಸ ಅಂತ ಹೇಳಿ ಹಿರಿಯರು ಹೇಳಿದ್ದಾರೆ. ನಾವು ನಾವು ಮಾಡುವಂತಹ ಕಾಯಕವೇ ನಮಗೆ ಕೈಲಾಸ, ನಾವು ಮಾಡುವಂತಹ ಕೆಲಸವೇ ನಮಗೆ ಧರ್ಮ. ಈಗ ನೋಡಿ, ಹಿಂದೂ ಧರ್ಮದಲ್ಲಿ ಗುರು ಶಿಷ್ಯ ಪರಂಪರೆ ಇದೆ, ಹೌದಾ? ತಂದೆ ತಾಯಿ ಮಕ್ಕಳು ಈ ರೀತಿಯಾದಂಥ ಒಂದು ಸಾಂಪ್ರದಾಯಿಕವಾದಂತಹ ಪರಂಪರೆ ಇದೆ, ಗುರು ಶಿಷ್ಯರ ಪರಂಪರೆ ಇದೆ. ಗುರುಗಳಿಗೆ ಶಿಷ್ಯರು ನಮಸ್ಕಾರ ಮಾಡ್ತಾರೆ. ಏನು ದಕ್ಷಿಣೆ, ತಾನು ದಕ್ಷಿಣೆ ಕೊಟ್ಟಿದ್ದೇನೆ, ನಾನು ಫೀಸ್ ಕೊಟ್ಟಿದ್ದೇನೆ ಅಂತ ಹೇಳ್ಕೊಂಡು ಆ ಕ್ಲಾಸಲ್ಲಿರಬೇಕಾದ್ರೆ ಮಾತ್ರ ಟೀಚರು, ನಂತರ ಟೀಚರ್ ಅಲ್ಲ. ಈ ರೀತಿಯಾದಂಥ ಒಂದು ಪದ್ಧತಿ ನಮ್ಮಲ್ಲಿ ಇಲ್ಲ. ಗುರುಗಳಿಗೆ ಎಲ್ಲ ಕಂಡರೂ ಕೂಡ ನಾವು ನಾವು ನಮ್ಮಲ್ಲಿ ಸಾಧ್ಯವಾದಂತಹ ಗುರುದಕ್ಷಿಣೆಯನ್ನು ಕೊಟ್ಟಾದ ನಂತರವೂ ಕೂಡ ಸಾ ಒಂದು ಅಕ್ಷರವನ್ನು ನಮಗೆ ಕಲಿಸಿದರೂ ಕೂಡ ಅವರು ನಮಗೆ ಗುರುಗಳೇ. ನಮ್ಮ ಜೀವ ಇರುವಲ್ಲಿರಿಗೂ ಕೂಡ ಅವರು ನಮಗೆ ಗುರುಗಳೇ ಆಗಿರ್ತಾರೆ. ಆ ರೀತಿಯಾದಂಥ ಒಂದು ಪರಂಪರೆ ನಮ್ಮ ಹಿಂದೂ ಧರ್ಮದ್ದು. ಆ ಶಿಷ್ಯತ್ವವನ್ನು ನಾವು ಆ ಧರ್ಮ ಶಿಷ್ಯನ ಧರ್ಮವಾದಂತಹ ವಿದ್ಯಾರ್ಥಿ ಧರ್ಮವಾದಂತಹ ಶಿಷ್ಯತ್ವದ ಧರ್ಮವನ್ನು ಇಟ್ಟುಕೊಂಡು ನಾವು ಹೋದಾಗ ಮಾತ್ರ ನಮಗೆ ಅಲ್ಲಿ ನಮಗೆ ಯಶಸ್ಸು ಹೇಳುವಂತಹದ್ದು ಸಿಗ್ತದೆ. ಕೇವಲ ಗುರು ಶಿಷ್ಯರ ಪರಂಪರೆಯಿಂದ ಅಷ್ಟೇ ಧರ್ಮ ಅಷ್ಟೇ ಅಂತಲ್ಲ, ನಾವು ಮಾಡಬೇಕಾದಂತಹ ಕೆಲಸಗಳು ಪರೋಪಕಾರಾರ್ಥಮಿದಂ ಶರೀರಂ ಅಂತ ಹೇಳ್ತಾರೆ. ಪರೋಪಕಾರಾಯ ಫಲಂತಿ ವೃಕ್ಷಾಃ ಪರೋಪಕಾರಾಯ ವಹಂತಿ ನದ್ಯಃ. ಪರೋಪಕಾರಕ್ಕಾಗಿ ಫಲ ಮರಗಳು ಹಣ್ಣನ್ನು ಕೊಡ್ತಾವಂತೆ. ಪರೋಪ ಅದು ನಿಜವಾಗಿಯೂ ಅದೇ ಅಲ್ವಾ, ಬೇರೆ ಮರ ತಾ ತಿನ್ನಲಿಕ್ಕೇನೆ ಹಣ್ಣನ್ನು ಕೊಡೋದಿಲ್ಲ, ಅದು ಬೇರೆಯವರಿಗಾಗಲಿಯೇ ಕೊಡೋದು. ಪರೋಪಕಾರಾಯ ವಹಂತಿ ನದ್ಯ, ನದಿಗಳು ಹರಿಯುವುದಕ್ಕೆ ಯಾವುದಕ್ಕೋಸ್ಕರವಾಗಿ? ಪರೋಪಕಾರಕ್ಕಾಗಿಯೇ. ನದಿಗಳು ಹರಿದ ಹರಿದ ನದಿ ಹರಿದಿದೆ ಅಂತಾದರೆ ಅಲ್ಲಿ ಬೇರೆಯವರಿಗೆ ಉಪಕಾರ ಆಗಿದೆ ಅಂತಲೇ ತಾತ್ಪರ್ಯ. ಪರೋಪಕಾರಾಯ ದುಹಂತಿ ಗಾವಃ, ಆಕಳುಗಳು ಹಾಲನ್ನು ಕೊಡುವುದು ಯಾರಿಗೋಸ್ಕರ? ತನ್ನ ಕರುವಿಗೆ ಎಷ್ಟು ಬೇಕಾಗ್ತದೆ ಅದನ್ನು ಬಿಟ್ಟು ಹೆಚ್ಚು ಯಥೇಚ್ಛವಾಗಿ ಆಕಳುಗಳು ಹಾ ಹಾಲನ್ನು ಕೊಡುವಂತಹದ್ದು ಬೇರೆಯವರಿಗೆ ಉಪಕಾರ ಮಾಡುವಂಥ ಉಪಕಾರ ಮಾಡಲಿಕ್ಕೆ ಅಂತ ಹೇಳಿ. ಪರೋಪಕಾರಾಯ ದುಹಂತಿ ಗಾವಃ ಪರೋಪಕಾರಾರ್ಥಮಿದಂ ಶರೀರಂ. ಧರ್ಮದಲ್ಲಿ ಮೊದಲನೆಯದು ನಾವು ಪರೋಪಕಾರ ಮಾಡಬೇಕು ಹೇಳುವಂತಹದ್ದು. ನಮ್ಮ ಒಂದು ಆತ್ಮೋನ್ನತಿ ಆಗಬೇಕು ಅಂತಾದರೆ ನಾವು ಪರೋಪಕಾರವನ್ನು ಮಾಡಲೇಬೇಕು. ಯಾವುದೇ ಒಂದು ರೀತಿಯಾದಂತಹ ಅಪೇಕ್ಷೆ ಇಟ್ಟುಕೊಂಡು ಮಾಡುವಂತಹದ್ದು ಉಪಕಾರ ಆಗೋದಿಲ್ಲ, ಸೇವೆನೂ ಆಗೋದಿಲ್ಲ, ಅದು ವ್ಯಾಪಾರ ಆಗ್ತದೆ. ವ್ಯಾಪಾರೋ ವ್ಯಾಪಾರ ಹೇಳಿ ಹೇಳ್ತಾರೆ. ವ್ಯಾಪಾದೋ ದ್ರೋಹ ಚಿಂತನ ಹೇಳಿ ಮತ್ತೊಂದಿದೆ, ಅದು ವ್ಯಾಪಾದ ಅಂತ. ಆದರೆ ನಾವು ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಬೇರೆಯವರಿಗೆ ಒಳ್ಳೆಯದಾಗ್ತದೆ ಹೇಳುವಂತಹ ಒಂದು ಕಾರಣದಿಂದ ನಾವು ಮಾಡುವಂತಹ ಕೆಲಸಗಳೇನಿದೆಯೋ ಅದು ವ್ಯಾಪಾರ ಪರೋಪಕಾರವಾಗ್ತದೆ, ಧರ್ಮವಾಗ್ತದೆ, ವ್ಯಾಪಾರ ಆಗೋದಿಲ್ಲ. ಅದೇ ರೀತಿಯಾಗಿ ಈ ಒಂದು ಬ್ರಹ್ಮರ್ಷಿ ದೈವರಾತರು ಓಡಾ ಓಡಾಡಿದಂತಹ ಕ್ಷೇತ್ರದಲ್ಲಿ ಅವರ ಕುಲಸಂಭೂತರಾದಂತಹ ಪತಂಜಲಿ ಡಾಕ್ಟರ್ ಅವರು ವೈದ್ಯರಾದಂತಹ ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳ್ತೇವೆ ನಾವು. ನಾ ವೈದ್ಯನನ್ನು ಸಾಕ್ಷಾತ್ ನಾರಾಯಣನೇ ಎಂಬುದಾಗಿ ನಾವು ಅವನನ್ನು ವೈದ್ಯರನ್ನು ತಿಳ್ಕೊಂಡಿದ್ದೇವೆ. ನಮ್ಮ ಧರ್ಮ ಮಾರ್ಗದಲ್ಲಿ ಆ ರೀತಿಯಾಗಿ ತಿಳ್ಕೊಂಡಿದ್ದೇವೆ. ಹಾಗಾಗಿ ವೈದ್ಯರಾದಂತಹ ಪತಂಜಲಿ ಮಹರ್ಷಿ ಪತಂಜಲಿಯವರು ಬ್ರಹ್ಮರ್ಷಿ ದೈವರಾತರ ಒಂದು ಕುಲಸಂಭೂತರು. ಅವರು ಏನು ಇಲ್ಲಿ ಪರೋಪಕಾರಕ್ಕಾಗಿಯೇ ಇಲ್ಲಿ ಮಾಡ ಈ ಒಂದು ಕೆಲಸವನ್ನು ಒಂದು ಸಸ್ಯ ಸಂಜೀವಿನಿ ಹೇಳುವಂತಹ ಒಂದು ಸಂಸ್ಥೆಯನ್ನಿಟ್ಟುಕೊಂಡು ಆರೋಗ್ಯ ಜನರ ಆರೋಗ್ಯಕ್ಕಾಗಿ ಮಾಡ್ತಾ ಇರುವಂತಹದ್ದು. ಕೆಲವಷ್ಟು ಬೇಕಾಗ್ತದೆ, ಧನ ಸಂಪಾದನೆ ಬೇಕಾಗ್ತದೆ, ಆದರೆ ಅದು ಒಂದು ಇಲ್ಲಿ ಇಲ್ಲಿರುವಂತಹ ಒಂದು ವ್ಯವಸ್ಥೆಯನ್ನು ಮುನ್ನಡೆಸಿಕೊಂಡು ಹೋಗಿ ಮುಂದಿನ ಪೀಳಿಗೆಗೆ ಕೊಡಲಿಕ್ಕೆ ಮಾಡಬೇಕಾಗ್ತದೆ. ಆದರೂ ಕೂಡ ಅವರ ಒಂದು ಆ ಸೇವೆ ಹೇಳುವಂತಹದ್ದು ಹಗಲಿರುಳು ಅವಿರತವಾದಂತಹ ಸೇವೆ ಹೇಳಿದ್ರು ಅವರು. ಈಗಷ್ಟೇ ಅವರು ಮಾತನಾಡಬೇಕಾದ್ರೆ ಹೇಳಿದ್ರು, ಗೋಶಾಲೆಯನ್ನು ನಡೆಸ್ತಾ ಇದ್ದೇವೆ, ನೂರ ಇಪ್ಪತ್ತು ನೂರು ನೂರಿಪ್ಪತ್ತು ಆಕಳುಗಳು ನಂದಿಗಳು ಈ ರೀತಿಯಾಗಿ ಇವೆ ಅಂತ ಹೇಳಿದರು. ಅದಲ್ಲೇನು ಸಾಮಾನ್ಯದ ಸಾಮಾನ್ಯವಾದಂತಹ ಕೆಲಸವಲ್ಲ. ನಮ್ಮಲ್ಲಿ ಮನೆಯಲ್ಲಿ ಒಂದು ಆಕಳನ್ನು ಸಾಕು ಸಾಕಬೇಕು ಅಂತಾದರೆ ಅದರ ಒಂದು ಆ ಎಷ್ಟು ಇರಬೇಕಾಗ್ತದೆ, ಅದರ ಕಡೆಗೆ ನಮ್ಮ ಒಂದು ತುಡಿತ ಎಷ್ಟು ಇರಬೇಕಾಗ್ತದೆ ಒಂದು ಹೇಳುವಂತಹದ್ದು ಅದು ಆಕಳು ಸಾಕಿದವನಿಗೆ ಗೊತ್ತು. ಹಾಗಾಗಿ ಮುನ್ನೂರ ಮೂವತ್ತು ಕೋಟಿ ದೇವತೆಗಳು ಆಕಳಲ್ಲಿ ಇರ್ತವೆ ಅಂತ ನಮ್ಮ ಶಾಸ್ತ್ರದಲ್ಲಿ ಹೇಳ್ತವೆ. ಅದೇ ರೀತಿಯಾಗಿ ಅಂತಹ ಗೋಶಾಲೆಯನ್ನು ನಡೆಸ್ತಾ ಇದ್ದಾರೆ. ಅದೇನು ಸಣ್ಣ ಕೆಲಸವೋ? ಅಷ್ಟೇ ಅಲ್ಲ, ಇಲ್ಲಿ ಬರುವಂತಹ ಎಲ್ಲ ಒಂದು ರೋಗಿಗಳಿಗೆ ಆಯುರ್ವೇದದ ಮುಖಾಂತರವಾಗಿ, ನಾವು ಐದನೇ ವೇದ ಅಂತ ಹೇಳ್ಬೋದು ಆಯುರ್ವೇದವನ್ನು. ಶಾಸ್ತ್ರದಲ್ಲಿ ಹೇಳಿರುವಂತಹ, ವೇದದಲ್ಲಿ ಹೇಳಿರುವಂತಹ ವನೌಸ್ ವನಸ್ಪತಿಗಳನ್ನು, ಗಿಡಮೂಲಿಕೆಗಳನ್ನು ಅದರಿಂದ ಅದನ್ನೆಲ್ಲ ಸೇರಿಸಿ ಬಂದಂತಹ ರೋಗಿಗಳಿಗೆ ಆರಾಮಿದ್ದವಾಗ ಔಷಧಿ ಕೊಡೋದಲ್ಲ, ತನ್ನನ್ನು ಕೇಳಿಕೊಂಡು ಬಂದಂತಹ ಶಿಷ್ಯ ಶಿಷ್ಯಸ್ತೇಹಂ ಶಾಧಿಮಾಂ ಪ್ರಪನ್ನಂ ಅಂತ ಭಗವಂತ ಅರ್ಜುನ ಭಗವಂತನ ಹತ್ರ ಕೇಳಿಕೊಂಡಾಗ ಮಾತ್ರ ಭಗವದ್ಗೀತೆ ಮುಂದೆ ಬಂತು. ನನಗೆ ನನಗೆ ಈ ರೀತಿಯಾದಂತಹ ಒಂದು ತೊಂದರೆ ಇದೆ, ಅದನ್ನು ನನಗೆ ಆ ಅನಾರೋಗ್ಯವನ್ನು ನಿವಾರಣೆ ಮಾಡಿಕೊಡಿ ಅಂತ ನೀವು ಬಂದು ಕೇಳಿಕೊಂಡಾಗ ಅವ್ರು ಏನು ಅಂತ ನೋಡಿ ಅದನ್ನು ಅವರ ಒಂದು ಸೇವೆಯನ್ನು ಮಾಡಿ ಆ ಗುರುವಿನ ಅನುಗ್ರಹದೊಂದಿಗೆ ನಿಮಗೆಲ್ಲ ಆರಾಮಾಗುವಾಗೆ ಮಾಡ್ತಾರೆ. ನಿಜವಾಗಿ ಹೇಳಬೇಕು ಅಂದರೆ ಬ್ರಹ್ಮರ್ಷಿ ದೈವರಾತರ ಒಂದು ಸಂತತಿಯಾದಂತಹ ಒಂದು ಅವರ ಅಂಶವಾದಂತಹ ಈ ಪತಂಜಲಿ ಡಾಕ್ ವೈದ್ಯರು ಕೂಡ ಒಂದು ಮಹರ್ಷಿಗಳೇ, ಒಂದು ಋಷಿಯೇ. ಬ್ರಹ್ಮರ್ಷಿ ಅಲ್ಲದಿರ್ಬೋದು, ಆದರೆ ಒಂದು ಋಷಿ, ಆ ಒಂದು ದಾರಿಯಲ್ಲಿ ನಡೆಯುತ್ತಿರುವಂತಹ ಒಂದು ಋಷಿಯಾಗಿದ್ದಾರೆ.